ಕುಮಟಾ ತಾಲೂಕಿನ ಚಿತ್ರಗಿ ಅರಣ್ಯ ಪ್ರದೇಶದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಉಪಯುಕ್ತವಾದ ಗಿಡಗಳನ್ನು ನೆಡುವಂತೆ ಆ ಭಾಗದ ಸ್ಥಳೀಯರು ಕುಮಟಾ ಎಸಿಎಫ್ ಲೋಹಿತ್ ಅವರಿಗೆ ಮನವಿ ಸಲ್ಲಿಸಿದರು. ಕುಮಟಾ ತಾಲೂಕಿನ ಚಿತ್ರಗಿ ಕಡ್ಲೆಭಾಗ ದಟ್ಟ ಅರಣ್ಯ ಪ್ರದೇಶದಿಂದ ಕೂಡಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅರಣ್ಯ ಇಲಾಖೆಯವರು ಅಕೇಶಿಯಾ ಗಿಡಗಳನ್ನು ನೆಡುತ್ತಿರುವುದರಿಂದ ಇತರೆ ಜಾತಿಯ ಗಿಡಮರಗಳ ಪ್ರಮಾಣ ತೀರಾ ಕಡಿಮೆಯಾಗುವಂತಾಗಿದೆ. ಇಂಥ ನಿರುಪಯುಕ್ತ ಅಕೇಶಿಯಾ ಮರಗಳಿಂದ ಪ್ರಾಣಿ ಪಕ್ಷಿಗಳಿಗೆ ಆಹಾರ ದೊರೆಯದಂತಾಗಿದೆ. ಅಲ್ಲದೆ ಅಕೇಶಿಯಾ ಮರಗಳ ಸುತ್ತಮುತ್ತಲೂ ಇನ್ಯಾವುದೇ ಇತರೆ ಜಾತಿಯ ಗಿಡಮರಗಳು ಬೆಳೆಯದ ಕಾರಣ ನಮ್ಮ ಭಾಗದಲ್ಲೂ ಇತರೆ ಜಾತಿಯ ಗಿಡಮರಗಳು ಸೊರಗುವಂತಾಗಿದೆ. ಅಕೇಶಿಯಾದ ಬೀಜ ಪ್ರಸರಣದಿಂದ ಅಕ್ಕಪಕ್ಕದ ತೋಟಗಳಿಗೂ ಬಾಧೆ ಉಂಟಾಗಿದೆ. ವಾತಾವರಣದ ಉಷ್ಣತೆ ಪ್ರಮಾಣ ಜಾಸ್ತಿಯಾಗಿ ಅಂತರ್ಜಲ ಮಟ್ಟ ಕೂಡ ಕುಸಿಯುವಂತಾಗಿದೆ. ಹಾಗಾಗಿ ಅರಣ್ಯ ಇಲಾಖೆಯವರು ಚಿತ್ರಗಿ ಕಡ್ಲೆಭಾಗದ ಅರಣ್ಯ ಪ್ರದೇಶದ ವಾತಾವರಣಕ್ಕೆ ಬೆಳೆಯುವಂತಹ ಹಣ್ಣಿನ ಮತ್ತು ಔಷಧಿ ಗುಣವುಳ್ಳ ಗಿಡಗಳನ್ನು ನೆಡುವಲ್ಲಿ ಅಗತ್ಯ ಕ್ರಮ ಕೈಗೊಂಡರೆ ಸ್ಥಳೀಯರು ಪರಿಸರ ರಕ್ಷಣೆಯಲ್ಲಿ ತಮ್ಮ ಸಹಕಾರವನ್ನು ನೀಡುತ್ತೇವೆ. ಇಲ್ಲವಾದರೆ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಮನವಿಯಲ್ಲಿ ಎಚ್ಚರಿಸಿದ್ದಾರೆ.
ನಿವಾಸಿಗಳು. ಸೊ ಅಲ್ಲಿ ಅಕೇಶಿಯಾ ನಮಗೆ ಅಂದರೆ ಅಕೇಶಿಯಾದಿಂದ ಭಾಳ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಮತ್ತು ನೀರು ಅದೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಸೊ ಅದಕ್ಕೋಸ್ಕರ ಅದ್ರ ನಿರ್ಮೂಲನೆಗಾಗಿ ನಾವಿಷ್ಟು ಜನ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ಚಿತ್ರಗಿ ಮತ್ತು ಕಡ್ಲಿ ಒಂದೊಳ್ಳೆ ಬೀಚ್ ಹೋಗುವಂಥ ರೋಡಲ್ಲಿ. ಸೊ ನಮ್ಮ ಏರಿಯಾನ ಈಗ ನಾವು ಕಾಪಾಡ್ಕೋಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಹಾಗೆ ಇಲ್ಲಿ ಇಂಪ್ಲಿಮೆಂಟೇಷನ್ ಆಗತ್ತೆ ಈ ಸಲ. ಸೊ ಆದಮೇಲೆ ಕುಮಟಾ ಕ್ಷೇತ್ರದವ್ರು ಯಾರ್ಯಾರಿಗೆ ಬೇಕು ಅವ್ರವ್ರ ಜಾಗದಲ್ಲಿ ಅವ್ರವ್ರು ಪ್ರೊಟೆಸ್ಟ್ ಮಾಡಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಅಕೇಶಿಯ ನಿರ್ಮೂಲನೆ ಮಾಡಿ, ಹಾಗೆ ನಿಮ್ಮ ಕ್ಷೇತ್ರನ ಕಾಪಾಡ್ಕೋಬೇಕಂತ ಹೇಳ್ತೀವಿ.
ಅಧಿಕಾರಿಗಳು ಏನು ಹೇಳ್ತಾರೆ ಸರ್?
ಅಧಿಕಾರಿಗಳು ಇಲ್ಲಿ ಫಾರೆಸ್ಟ್ ಇವರು ರೇಂಜರ್ ಆಫೀಸರ್ ACF ಅವರು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಈಗ ಈ ವಿಷಯಕ್ಕಾಗಿ. ಈ ಸಲ ಕಟ್ಟಿಂಗ್ ಆದಮೇಲೆ ಅದನ್ನ ಹಾಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ ಅದಾದರೆ ತುಂಬಾ ಒಳ್ಳೆಯದು. ನೋಡೋಣ, ಇಲ್ಲ ಅಕೇಶಿಯಾನೇ ಮತ್ತೆ ಬರ್ತಾ ಅಂತ ಆದರೆ ನಾವು ಅದೇ ಪ್ರೊಟೆಕ್ಟ್ ಮಾಡ್ತಾನೆ ಇರಬೇಕಾಗ್ತದೆ. ಸೊ ಅದೆಲ್ಲ ಹೇಳೋಕೆ ನಾವು ಇಷ್ಟಪಡ್ತಿದ್ವಿ.
ಮನವಿ ಸ್ವೀಕರಿಸಿ ಮಾತನಾಡಿದ ಕುಮಟಾ ಎಸಿಎಫ್ ಲೋಹಿತ್ ಜಿ ಅವರು, ಈಗಾಗಲೇ ಅರಣ್ಯ ಪ್ರದೇಶದಲ್ಲಿ ಅಕೇಶಿಯಾ ಗಿಡಗಳನ್ನು ನೆಡುವುದನ್ನು ನಿಲ್ಲಿಸಿದ್ದೇವೆ. ಹಣ್ಣು ಮತ್ತು ಇತರೆ ಕಾಡು ಜಾತಿಯ ಗಿಡಗಳನ್ನೇ ಬೆಳೆಸಲು ಕ್ರಮ ವಹಿಸಲಾಗಿದೆ. ನಿಮ್ಮ ಭಾಗದಲ್ಲೂ ಬೇಡಿಕೆಯಂತೆ ಗಿಡಗಳನ್ನು ಬೆಳೆಸಲಾಗುವುದು ಎಂದು ಭರವಸೆ ನೀಡಿದರು.
ಇಲ್ಲ, ಅವಾಗೆಲ್ಲದು ಕಟ್ಟಿಗೆನೆ ನಾವು ಬಳಸ್ತಾ ಇದ್ವಿ. ಊರು ಅಲ್ಲ ಅವರು ಇದಾಗಿದ್ವಿ. ಅವಾಗ ನಮ್ಗೆ ಇಮಿಡಿಯೇಟ್ ಕಟ್ಟಿಗೆ ಮೀಟಾಗ್ಲಿಕ್ಕೆ ಅಕೇಶನ್ ಬೆಳೆಸಿದ್ವಿ, ಅಕೇಶನ್ ಉಪಯೋಗಿಸ್ಕೊಂಡಿದೀವಿ ಎಲ್ಲರೂ ಇಷ್ಟು ವರ್ಷನ. ಈಗ ಎಲ್ಲರಿಗೂ ಕಟ್ಟಿಗೆ ಬಳಕೆ ಕಡಿಮೆ ಆಗಿದೆ, ಯಾಕಂದ್ರೆ ಎಲ್ಲರ ಹತ್ರನು ಗ್ಯಾಸ್ ಕನೆಕ್ಷನ್ಸ್ ಆಗಿದೆ. ಆಮೇಲೆ ಬೇರೆ ಬೇರೆ ಆಲ್ಟರ್ನೇಟಿವ್ ಬಂದಿದೆ ವುಡ್ಡಿಗೆ. ಬೇರೆ ಬೇರೆ ಆಲ್ಟರ್ನೇಟಿವ್ ಬಂದಿದೆ. ಆಟೋಮೆಟಿಕ್ ಆಗಿ ನಾವು ವುಡ್ ಬಳಕೆನ ಕಡಿಮೆ ಆಗಿದೆ. ಈಗ ನಾವು ಆ ನ್ಯಾಚುರಲ್ ಅಕೇಶಿಯಾ ತೆಗೆದ್ಬಿಟ್ಟು ನ್ಯಾಚುರಲ್ ಸ್ಪೀಸೀಸ್ ನಡ್ತಾ ಇದ್ದೀವಿ.
ಮನವಿ ಸಲ್ಲಿಕೆಯಲ್ಲಿ ಪುರಸಭೆ ಸದಸ್ಯ ಸಂತೋಷ್ ನಾಯ್ಕ್, ಚಿತ್ರಗಿ ಕಡ್ಲೆ ಭಾಗದ ಸ್ಥಳೀಯರಾದ ಗಜಾನನ ಮೇತ್ರಿ, ಮಂಜು ಪಟ್ಗಾರ್, ಶಂಕರ್ ನಾಯ್ಕ್, ಕೇಶವ ನಾಯ್ಕ್, ನೀಲೇಶ್ ನಾಯ್ಕ್, ನೀತೇಶ್ ಪಟ್ಗಾರ್, ರವಿ ಪಟ್ಗಾರ್, ಲೋಕನಾಥ್, ಸುಬ್ರಾಯ್ ನಾಯ್ಕ್, ದಿನೇಶ್ ನಾಯ್ಕ್ ಇತರರು ಇದ್ದರು. Canara Plus News, Kumta.